GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಿಮಗೆ ಏನ್ ಪ್ರಾಬ್ಲಮ್ ಏನು ಎಸ್ಟಿಮೇಟ್ಸ್ ಸಬ್ಮಿಟ್ ಮಾಡ್ಲಿಕ್ಕೆ?
ಸರ್, ಎಸ್ಟಿಮೇಟ್ ಮಾಡ್ಲಿಕ್ಕೆ ಸರ್, DPR ಅಂತಂದು ಟೆಂಡರ್ ಕರ್ದೀವಿ ಸರ್ ನಾವು.
ರೀ, ಕರೆದು ಎಷ್ಟು ದಿನ ಆಯ್ತು?
ಅದೇ ಸರ್, ಅವ್ರು ಎಸ್ಟಿಮೇಟ್ ಸಬ್ಮಿಟ್ ಮಾಡಿಲ್ಲ ಸರ್ ಎರಡನೇ.
ಒಂದ್ ನಿಮಿಷ, ಒಂದ್ ನಿಮಿಷ. ಎಷ್ಟು ದಿನ ಆಯ್ತ್ರಿ ಇವರು DPR ಗೆ ಸಬ್ಮಿಟ್ ಮಾಡಿ? ಒಂದು 4 ತಿಂಗಳಾಯ್ತಾ?
ಆಯ್ತು ಸರ್, ನಾವು ಏಪ್ರಿಲಲ್ಲೇ ಇದು ಮಾಡ್ತೀವಿ.
ಇದು ಎಂತ DPR? ನೀವು 4 ತಿಂಗಳಾದ್ರೂ ಕೂಡ ಅವನು ಬರಲ್ಲ ಅಂದ್ರೆ ನೀವು ನಿಮ್ಮದು ವಿಳಂಬ ನೀತಿನ?
ಸರ್, ಸರ್ವೆ ಮಾಡ್ಕೊಂಡು ಹೋಗಿದ್ದಾನೆ ಸರ್ ಅವ.
ಹ?
ಸರ್ವೆ ಮಾಡ್ಕೊಂಡೆಲ್ಲ ಹೋಗಿದ್ದಾನೆ ಸರ್.
ಯಾರು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ? ಸಬ್ಮಿಟ್ ಮಾಡ್ಬೇಕಲ್ಲ.
ಹೌದು ಸರ್, ಇನ್ನೂ ಸಬ್ಮಿಟ್ ಮಾಡಿ ಸರ್.
ನೀವು ಇವ್ರನ್ನ ಹಚ್ಚರಿ. ಇವ್ರ ಮೇಲೆ ಹೋದ್ರೆ ನಾವು ಮಂದಿ ಕೂಟ ಆಯ್ತು. ಇನ್ನೊಂದ್ಸಲ ಊರಿಗೆ ಹೋಗ್ದಂಗ್ ನನಗೇನೋ ಮಾಡ್ಲಕ್ ತಯಾರು ಮಾಡ್ದಂಗಿದ್ದೀರಿ.
ಇಲ್ಲ ಸರ್.
ಅಲ್ವಾ?
ಇಲ್ಲ ಸರ್, ವರ್ಕ್ ಆರ್ಡರ್ ಕೊಟ್ಟೆಲ್ಲ DPR.
ಏನ್ರಿ?
ಸರ್ವೆ ಮಾಡಿ.
ನನಗ್ ಒಟ್ಟಿಗೆ ಊರಿಗೆ ಅಡ್ಡಾಡಾರ್ದಂಗ್ ಏನೋ ಒಂದು ಕಟ್ಟ ಹಾಕ್ಬೇಕಂತ ಏನೋ ನಿಮ್ದು ಪ್ಲಾನ್ ಇದ್ದಂಗ್ ಕಾಣ್ತಾ ಇದೆ ನಿಮ್ಗೆ, ಅಲ್ವಾ? ಏನ್ರಿ, ಒಂದು DPR ಮಾಡ್ಲಿಕ್ಕೆ 4 ತಿಂಗಳು ಬೇಕಾ ನಿಮ್ಗೆ? ಯಾವನೋ ಒಂದು ಏಜೆನ್ಸಿ ಕರೆಯಕ್ಕೆ? ಹ?
ಏಜೆನ್ಸಿ ಎಲ್ಲ ಫಿಕ್ಸ್ ಆಗಿದೆ ಸರ್.
ಏನ್ ಫಿಕ್ಸ್ ಆಗಿದೆ? ಅಲ್ಲಿ ನೋಡಿದ್ರೆ ದಿನ ನಾನು ಒಂದು ಸಲಕ್ಕಾದ್ರೂ ಬೆಂಗಳೂರಿಗೆ ಹೋದ್ರೆ ಖನಿಜ ಭವನಕ್ಕೆ ಹೋಗಿ ಬರ್ತೇನೆ. MD ಅವರಿಗೆ ಅದೇ ಕೇಳ್ತೀನಿ, ಸರ್, ನಿಮ್ಮವರು ಇನ್ನ ಎಸ್ಟಿಮೇಟೇ ಸಬ್ಮಿಟ್ ಮಾಡಿಲ್ಲ ಅಂತಾರೆ ಅವ್ರು. ಮೊನ್ನೆ ನಾನು ಒನ್ ಅವರ್ ಚರ್ಚೆ ಮಾಡೀನಿ MD ಅವ್ರು. ನಾನು ಅಲ್ಲಿ ನೀವು ಏನ್ ಸುಳ್ಳು ಹೇಳಿದ್ರು ನಾ ಅಲ್ಲೆಲ್ಲ ಹಿಡ್ಕೋತೀನಿ. ನಾನು ಎಲ್ಲಾ ಇಲಾಖೆ ವೈಸು ನಾನು ಖುದ್ದು ಹೋಗಿ ಪರಿಶೀಲನೆ ಮಾಡ್ಕೊಂಡು ಬರ್ತೀನಿ. ನೀವು ಹೇಳ್ದಂಗ ಹಂಗ ಆಗೋದಿಲ್ಲ. ಏನು ನೀವು ಒಂದು ಇದನ್ನ ಎಸ್ಟಿಮೇಟ್ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಹೆಂಗ್ರಿ ಪುರುಷೋತ್ತಮ್? ಇಲ್ಲಾಂದ್ರೆ ನಿಮ್ ಏಜೆನ್ಸಿನೇ ತೆಗೆದು ಹಾಕ್ಬಿಡ್ತೇವೆ ನಾವು. ನಿಮ್ಗೆ ಯಾಕೆ ಕೊಡ್ಬೇಕು ನಾವು ವಿಳಂಬ ಮಾಡಿದ್ರೆ? ನಿಮ್ಗೆ ಏನಿಲ್ಲ. ನಿಮ್ಮ ಏನ್ ಮಾಡ್ತೀವಿ ಗೊತ್ತಾ? ಈಗ 4G ಇದಿದೆ, ಎಲ್ಲ ಗ್ರಾಂಟ್ ಅದಕ್ಕೆ ಎತ್ತ ಹಾಕ್ಬಿಡೋದು. ನಿಮ್ ಕೆಲಸ ಏನಿಲ್ಲ, ಊಟ ಮಾಡೋದು, ಆಫೀಸ್ನಾಗ ಅಟೆಂಡೆನ್ಸ್ ಹಾಕೋದು, ಹೋಗೋದು ಅಟೆ. ಈ ಕೆಲಸ ಮಾಡಲ್ಲ ನೀವು. ಅದಕ್ಕೆ ಒಪ್ಪಿಗೆ ಕೊಟ್ರೆ ನಾನು ನಾಳಿಂದಾನೇ ಶುರು ಮಾಡ್ತೀನಿ ಅದನ್ನು. ಒಂದು ಲೆಟರ್ ಪತ್ರ ಬರೆದು ಇವರಿಗೆ ಆಗೋದಿಲ್ಲ, ಇವರಿಗೆ ಆಸಕ್ತಿ ಇಲ್ಲ ಅಂತ ಬರೆದು ಹಾಕಿ ಏಜೆನ್ಸಿ ಚೇಂಜ್ ಮಾಡಿ ಹೋಗಿದ್ಬಿಡ್ತಾರೆ. ಮಾಡೋಣ.
ಎಸ್ಟಿಮೇಟ್ ಎಲ್ಲ ಕೊಡ್ತಾರೆ ಸರ್, ಆಲ್ರೆಡಿ ಸರ್ವೆ ಎಲ್ಲ.
ನೀವು ಹಂಗ ವಿಳಂಬ ಮಾಡಿದ್ರೆ ನಿಮ್ಮನ್ನು ಕಾದ್ಕೊಂಡು ನಾವ್ ಇರ್ಲಿಕ್ಕೆ ಆಗೋದಿಲ್ಲ. ನಮಗಿರುವಂತ ಸಮಯ ಏನಿದೆ 5 ವರ್ಷ ಅಂದ್ರೆ ನನಗೆ 5 ತಿಂಗಳು ಲೆಕ್ಕ ಅದು. ನನಗೆ 5 ವರ್ಷ ಅಂತ ನಾನು 5 ವರ್ಷ ಕಾದ್ಕೊಂತಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು 5 ತಿಂಗಳು ನನಗೆ ಅವಕಾಶ ಇದೆ ಅಂತ ಹೇಳಿ ಆ ಲೆಕ್ಕಾಚಾರದಲ್ಲಿ ನಾನು ಕೆಲಸ ಮಾಡ್ಬೇಕು. ಇವರೆಲ್ಲ ತುಂಬಾ ವಿಳಂಬ ಮಾಡ್ತಿದ್ದೀರಾ. ಜನಕ್ಕೆ ಏನು ಉತ್ತರ ಕೊಡೋದು? ನಮ್ಮಲ್ಲಿ ಮೈನಿಂಗ್ ಫಂಡ್ ಇದೆ, KMRC ಇದೆ, 20,000 ಕೋಟಿ ಇದೆ ನಮ್ಮಲ್ಲಿ KMRC ನಲ್ಲಿ. ಆ ದುಡ್ಡು ಬಳಕೆ ಮಾಡಿ ಹೆಸರು ತಗೊಳ್ಬೇಕಂತ ಬರಲ್ಲ ನಿಮಗ?
ಟೈಮ್ ಬೌಂಡ್ ಮ್ಯಾನರ್ ನಾವು ಡೇಟ್.
ಮಾಡಿ ಸರ್ ಅದು.
ಹೇಳಿ, ಯಾವಾಗ ಕೊಡ್ತೀರಾ ಎಸ್ಟಿಮೇಟ್ ಸಬ್ಮಿಟ್ ಮಾಡೋದು? ಇನ್ನ ಯಾರು ಹೊಸಪೇಟೆ ಅವ್ರು ಯಾರಿದ್ರಿ? ಕೂಡ್ಲಿ ಯಾರಿದ್ರಿ? ಕೊಟ್ಟೂರು PWD Kudli incharge ಇದ್ರ? ಇಲ್ಲ, ಅವ್ರು ಬರ್ಬೇಕು ತಾನೆ. ಹಾ, ಅಲ್ಲಿ KMRC ಬರೋಲ್ಲ, ನೀವೇ ಹೇಳಿ. ಕೊಟ್ಟೂರು ಬರಲ್ಲ. ಹೊಸಪೇಟೆ ನಿಮಗೆ ಎಷ್ಟಿದೆ ಈಗ? ಹತ್ರ ಹತ್ರ 100 ಕೋಟಿ ರೂಪಾಯಿ ಇದೆ ನಿಮ್ಮ ಹತ್ರ.
ಸರ್, ಎಲ್ಲ ಪ್ರಪೋಸಲ್ ಎಲ್ಲ ಕಳಿಸಿದ್ವಿ ಸರ್.
100 100 ಚಿಲ್ಲರೆ ಇದೆ.
ಸರ್, ನಾವು ಮ್ಯಾಕ್ಸಿಮಮ್ ಪ್ರಪೋಸಲ್ ಕಳಿಸಿದ್ವಿ ಸರ್.
ಅಲ್ರಿ, 100 ಕ್ರೋರ್ ಎಬೋ ಇದೆ.
KMRCದು. ಅಲ್ಲ.
ಬರೇ ರೋಡೇ.
ಹೌದು ಸರ್.
ಮತ್ ಏನ್ ಕೈ ಕಟ್ಕೊಂಡು ಕೊಡ್ತೀರೇನು?
ಇಲ್ಲ ಸರ್, ಅದು ಎಲ್ಲ ಸಬ್ಮಿಟ್ ಮಾಡಿ ಸರ್, ಬಟ್ ಇನ್ನು ಪ್ರೋಗ್ರಾಮ್ ಏನೋ ಫೈನಲ್ ಆಗಿಲ್ಲ ಅಂತ ಹೇಳಿದ್ರು.
ಯಾರು ಅಂದಿದ್ದು ಪ್ರೋಗ್ರಾಮ್? ನಾನು ಲೀಸ್ಟ್ ಕೊಡ್ಲ? ಲೀಸ್ಟ್ ಇತ್ತಲ್ಲಪ್ಪ, ಲಾಸ್ಟ್ ಟೈಮ್ ನಾನು ಅಪ್ರೂವಲ್ ಆಗಿರೋದು ಇವರಿಗೆ ಕೊಟ್ಟಿದ್ದೀನಲ್ಲ.
350 ಕೋಟಿ ಕೊಟ್ಟು ಅವ್ರಿಗೆ.
350 ಕೋಟಿ ರೂಪಾಯಿ ಪ್ರೋಗ್ರಾಮ್ ನಾನು ಅಪ್ರೂವಲ್ ಆಗಿರೋ ಕಾಪಿ ಇಟ್ಕೊಂಡು ನಿಮಗೆ ರಿವ್ಯೂ ಮಾಡಿದ್ದು ನಾನು.
ಅವ್ರು ಎಸ್ಟಿಮೇಟ್
ಹೌದಾನೆ? ನೀವ್ ಏನ್ ಮಾಡ್ತಾ ಇದ್ದೀರಾ?
ನಮ್ಮ ಎರಡು ಆಗಿದೆ.
ಈಗ ಆಲ್ರೆಡಿ ಹೌಸಿಂಗ್ ನಡೀತಾ ಇದೆ, ಹೌಸಿಂಗ್ ಎಲ್ಲ ಫೈನಲ್ ಆಗುವಂತದ್ದಿದೆ. ಆಮೇಲೆ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ KMRC ಇಂದ ವರ್ಕ್ ಕೂಡ ಪ್ರಾರಂಭ ಆಗಿದೆ. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ನಿಮಗೆ KMRC ನಲ್ಲಿ ಕೊಟ್ಟಿಲ್ವಾ? ಮತ್ತೆ ಇವ್ರು ಏನ್ ಮಾಡ್ತಾರೆ? ಇವ್ರಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ. ಸುಮ್ಮನೆ ಪ್ರೋಗ್ರಾಮ್ ಅಪ್ರೂವಲ್ ಆಗಿಲ್ಲ ಅಂತ ಸುಳ್ಳು ಹೇಳ್ಕೊತ ಯಾಕೆ ಮಾಡ್ತಾ ಇದ್ದೀರಾ ನೀವೆಲ್ಲ?
ಎರಡು ಎಸ್ಟಿಮೇಟ್ ಆಗ್ಯಾವ ಸರ್, ಇನ್ನ ಎರಡು ಬರ್ಬೇಕು ಸರ್.
ನೋಡಿ ಪುರುಷೋತ್ತಮ್, ಬಹಳ ನಿಮ್ದೇನೋ ಮನಸ್ಸಿನಾಗ ಇಟ್ಕೊಂಡು ಏನೋ ಹೊಂಟಿದ್ದಂಗೆ ಇದೀರಿ ನೀವು.
ಇಲ್ಲ ಸರ್.
ಏನ್ ಡೆವಲಪ್ಮೆಂಟ್ ಆಗ್ಬಾರ್ದಂತಿದ್ಯಾ?
ಇಲ್ಲ ಸರ್.
ನೀವ್ ಯಾವಾಗ ಕೊಡ್ತೀರಿ ಎಸ್ಟಿಮೇಟ್? ಯಾವಾಗ ಸಬ್ಮಿಟ್ ಮಾಡ್ತೀರಿ ಹೇಳಿ, ನನಗೊಂದು ಕಾಪಿ ಕೊಡ್ಬೇಕು.
ಆಯ್ತು ಸರ್, ನಾಳೆ ಸುಮ್ಮನೆ ಮಾತಾಡ್ತೀನಿ ಸರ್.
ಕೊಡ್ತೀವಿ ಸರ್.
ಒಳ್ಳೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ ಇಟ್ಕೊಂಡು ರೀ. ಇನ್ನೊಂದು ಕೇಳಿ, ಜಿಲ್ಲಾ ಮಟ್ಟದಲ್ಲಿ ಒಳ್ಳೆ ಅಧಿಕಾರಿಗಳು ಕೆಲವರು ಇಟ್ಕೊಂಡಿದ್ದಾರೆ, ಅವ್ರ ಹೆಸರನ್ನ ಯಾಕೆ ಹಾಳು ಮಾಡ್ತೀರಿ ನೀವು? ಹ?
ಸರ್, ಈಗ
ಒಳ್ಳೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ PWD ನಲ್ಲಿ.
ಅಲ್ಲ ಸರ್, ಈಗ
ನಾನು 2008ರ ಕುಷ್ಟಗಿಯವ್ರು ನೋಡಿದ್ದೆ, ಅದೇ ರೀತಿ ನಮ್ಮ ಕತ್ತಿಯವರು ಇದ್ದಾರೆ. ಒಳ್ಳೆ ಚೆನ್ನಾಗಿ ಕೆಲಸ ಮಾಡುವಂತ ಅಧಿಕಾರಿಗಳು ಇಟ್ಕೊಂಡು ನೀವು AWs, JEs, AEs ಗಳು ಏನ್ ಮಾಡ್ತಾ ಇದ್ರಿ?
ಸರ್, ನಾವು ಫಾಲೋ ಮಾಡ್ತಾ ಇದೀವಿ ಸರ್, ಬಟ್ ಇನ್ನೂ ಸಬ್ಮಿಟ್ ಮಾಡಿ ಸರ್, ಇನ್ನೊಂದು ಒಂದು 2 ಡೇಸ್ ಅಲ್ಲಿ ಮಾಡ್ತೀವಿ ಸರ್ ಸರ್ ಅವನ್ನ.
2 ಡೇಸ್ ನಲ್ಲಿ ಅಲ್ಲಿ ಏನು KMRC ಏನ್ ಸಬ್ಮಿಟ್ ಮಾಡ್ತೀರಾ, ಆ ಕಾಪಿ ನನಗೆ ಕೊಡಿ.
ಕೊಡ್ತೀವಿ ಸರ್.
ಆಮೇಲೆ ಅವ್ರು ರಿಟೈರ್ ಜಡ್ಜ್ ಇದ್ರು ಕೂಡ ನಾನು ಖುದ್ದಾಗಿ ಅವ್ರನ್ನ ಕೇಳ್ತೀನಿ, ಯಾಕ್ರಿ ಇವೆಲ್ಲ ಸಬ್ಮಿಟ್ ಆಗಿದ್ದನ್ನ ಯಾಕೆ ಮಾಡ್ತಾ ಇಲ್ಲ ನೀವು ಅಂತೇಳಿ. ಅರ್ಥ ಆಯ್ತಾ? ನೀವು ಅದನ್ನ ಮಾಡಕ್ ತಯಾರಿಲ್ಲ. ಕೊಡದೆ ಅಪ್ರೂವಲ್ ಎಲ್ಲಿ? ಪ್ರೋಗ್ರಾಮ್ ಅಪ್ರೂವಲ್ ಆಗಿಲ್ಲ ಅಂತ ಯಾರು ಹೇಳಿದ್ದು ನಿಮ್ಗ? ಪ್ರೋಗ್ರಾಮ್ ಅಪ್ರೂವಲ್ ಆಗದೆ ನಿಮ್ಗ ಎಸ್ಟಿಮೇಟ್ ಮಾಡಂತ ಹೇಳ್ತಾರೆ ನೀವು. ಎಲ್ಲ ಸುಳ್ಳು ಮಾಹಿತಿಗಳನ್ನೆಲ್ಲ ಕೊಟ್ಕೊಂಡು ನನ್ನ ಹತ್ರ ಎಲ್ಲ ಸುಳ್ಳು ಗಿಳ್ಳು ಹೇಳಿದ್ರೆ ನಡೆಯಂಗಿಲ್ಲ. ನಿಮ್ಮ ಇಲಾಖೆಗಿಂತ ಚೆನ್ನಾಗಿ ನನಗೆ ಎಲ್ಲ ಗೊತ್ತಿರತ್ತೆ, ಆಮೇಲೆ ನಿಮ್ಗೆ ಗೊತ್ತಾಗ್ಬೋದು. ಅದೆಲ್ಲ ಆ ರೀತಿ ಮಾಡ್ಕೊಳ್ಳಿಕ್ ಹೋಗ್ಬೇಡಿ ನೀವು. 2 ಡೇಸ್ ಟೈಮ್ ಡೆಡ್ ಲೈನ್ ಇಟ್ಕೊಳ್ರಿ, ಅದನ್ನ 2 ಡೇಸ್ ನಲ್ಲಿ ಸಬ್ಮಿಟ್ ಮಾಡಬೇಕು. ನಿಮ್ದು ಕೂಡ ನಿಮ್ಮಲ್ಲಿ ಅಲ್ಲೇ ಮರೆಬ್ನಹಳ್ಳಿಯಲ್ಲಿ ಮ್ಯಾಕ್ಸಿಮಮ್ ರೋಡ್ಗಳು ಇದಾವೆ, ಬರೇ ಸಿಮೆಂಟ್ ರೋಡ್ಗಳು ಹಾಕೊಂಡಿದೆ. ನಿಮ್ದು ಕೂಡ ಅದೇ ಇದೆ.
ಹೌದು sir, cement road sir.
ಹೌದಂತಿದೆ. ಅವೆಲ್ಲ ಏಜೆನ್ಸಿನೂ ಚೇಂಜ್ ಮಾಡಿಸ್ಬಿಡ್ತೀನಿ. ನಿಮ್ಗೆ ಆ ಕೆಲಸ ನೀವು ಅದಕ್ಕೆ ಯೋಗ್ಯರಿಲ್ಲ ಅಂತ ಅರ್ಥ. ನೀವು ಒಂದು ಎಸ್ಟಿಮೇಟ್ ಮಾಡ್ಲಿಕ್ಕೆ ನಿಮ್ಗೆ ಆಗಲ್ಲ ಅಂದ್ರೆ ನಿಮ್ ಕೈಲಿ ಆಗಲ್ಲ ಅಂತ ಅರ್ಥ ಅದು. ಏನು ನೋಡಿ, ನಾನು ಹೆಚ್ಚಿಗೆ ಹೇಳಕ್ ಹೋಗುದಿಲ್ಲ.
2 ಡೇಸ್ ಸರ್ ಮಾಡಿ.
ನೀವು ಇಂಜಿನಿಯರ್ ಇದ್ದೀರಿ, ನಿಮಗೂ ಒಂದು ರೆಸ್ಪೆಕ್ಟ್ ಇದೆ. ಏನು ನೀವು ತಿಳ್ಕೊಂಡು ಆ ಕೆಲಸ ಮಾಡಿ. ಓಕೆ, ಗೊತ್ತಿರ್ಲಿ, ಎಷ್ಟು ಏಜೆನ್ಸಿ ಬದಲಾವಣೆ ಮಾಡಿ ನನಗೆ ಗೊತ್ತೀಗ. ನಿಮ್ಗೆ ಆಗಲ್ಲ ಅನ್ನೋದು ಚೆನ್ನಾಗಿ ಗೊತ್ತು. ಕೇವಲ ಒಂದೇ ಒಂದು ತಿಂಗಳಿನಲ್ಲಿ ಇಡೀ ಕ್ಷೇತ್ರ 300-400 ಕೋಟಿ ರೂಪಾಯಿ ಕೆಲಸ ಶುರು ಮಾಡಿಸ್ತೇನೆ. ನಿಮ್ಮನ್ನ ಇಟ್ಕೊಂಡ್ರೆ ನಾನು ಇನ್ನೊಂದ್ಸಲ ಹಳ್ಳಿಗೆ ಹೋಗ್ದಂಗ ಆಗ್ಬಿಡ್ತೀನಿ. ಆ ಕೆಲಸ ಇಲ್ಲ ನಮ್ಗೆ.